Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನಲವತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣು ಪ್ರಸಾದ್, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್.
ಶ್ರೀರಾಮಚಂದ್ರನು ಕಳುಹಿಸಿದಂತಹ ಯಜ್ಞೀಯಾಶ್ವವು ಮುಂದುವರಿಯುತ್ತಾ ಇದೆ ಶತ್ರುಘ್ನನ ನೇತೃತ್ವದಲ್ಲಿ. ವಸಂತ ಋತು ಹೋಗುತ್ತಾ ಇದೆ, ಮಾತ್ರವಲ್ಲ ಹೋಗಿಯೇ ಬಿಟ್ಟಿತು. ವಸಂತರಾಜನ ಆಟಾಟೋಪ ಕಡಿಮೆಯಾಗಿ ಗ್ರೀಷ್ಮರಾಜನ ಬೇಸಿಗೆಯ ತೀವ್ರವಾದ ಸೆಖೆ ಪ್ರಾರಂಭವಾಗಿದೆ. ಮಹಾಕವಿ ಮುದ್ದಣ ಆ ಸಂದರ್ಭವನ್ನು ಮುಂದುವರಿಸ್ತಾ ಇದ್ದಾನೆ.
ಪೆರ್ದೊರೆ ಕಾಲ್ದೊರೆಯುಂ ಕಿರುದೊರೆ ಪುಳುಲ್ದೊರೆಯುಂ ಆಯ್ತು. ನಾಡುಂ ಕಾಡುಂ ಬೀಡುಂ ಸೂಡಿಂ ಸೀಕರಿವೋಯ್ತು. ಕಾಯ್ತ ಮರಂ ಪೂತ ಬಳ್ಳಿ ಸುರ್ಕಿ ಸುಳಿವಾಡಿದುದು. ಕಲ್ ಸುಣ್ಣ ಬೇವಾಯ್ತು. ಮಳಲ್ ಹುರಿ ಕಡಲೆಯ ಮುಮ್ಮುರಿಯಾಯ್ತು. ವನಜಂತುಗಳ್ ಬಯಲ್ದೊರೆಗೆ ಮರುಳ್ಗೊಂಡುವು. ಪಕ್ಕಿಗಳ ಗಳದೆ ಭಿನ್ನ ಸ್ವರಂ ಪುಟ್ಟಿತು. ಆಗಳ್ ಉರಗಂಗಳ್ ತಮ್ಮ ಆರೋಗಣೆಯ ಪೊಳ್ತೆಂದು ಸಂಚರಿಸಲ್ ತೊಡಂಗಿದುವು.
ಅಲರ್ವಕ್ಕಿಗಳ್ ಬಂಡನುಂಡುಂಡು ಬಾಯಾರಿ ಬಂದು ಬಾಯಾರಿ ಬಂದು ಕನ್ನೆ ವೆಂಗಣ ಕೈಗೊಡನ ತುಳುಕುಂಬನಿಯಂ ಕುಡಿಯಲು ಆಟಿಸಿದುವು ಕಾಂತಾಜನಂ ಪಟ್ಟುಡೆಯಂ ಪುಡಿಗಪ್ಪುರಂ ಬೆರೆದ ಸಿರಿಕಂಡದಂಪಿಂ ಮುತ್ತಿನ ಒತ್ತೆ ಸರದ ತೊಡವಿನುಳ್ಳಲರ್ದ ಬೈಗುಮಲ್ಲಿಗೆಯ ಚೊಲ್ಲೆಯದ ತುರುಬಿಂ ಕಣ್ಗೆಡ್ಡ ಮಾದುದು ಕಣ್ಗೆಡ್ಡ ಮಾದುದು. ಓ.
ವಸಂತ ಋತುವಿನಲ್ಲಿ ತುಂಬಿ ಹರಿಯುತ್ತಿದ್ದಂತಹ ಹೊಳೆಗಳು ಗ್ರೀಷ್ಮ ಋತುವಿನಲ್ಲಿ ಸಣ್ಣ ತೋಡುಗಳಾಗಿ ಪರಿವರ್ತಿತವಾದವು, ಸಣ್ಣ ಹಳ್ಳಗಳಾಗಿ ಪರಿವರ್ತಿತವಾದವು. ಅದೇ ರೀತಿ ಆ ವಸಂತ ಋತುವಿನಲ್ಲಿ ಸಣ್ಣ ತೊರೆಯಾಗಿ ಹರಿಯುತ್ತಿದ್ದಂತಹ ನೀರಿನ ಆಸರೆ ಬರೇ ಮರಳಿನ ಪ್ರವಾಹವಾಗಿ ಪರಿಷ್ಟಿತು. ನಾಡು, ಕಾಡು, ಬೀಡು ಉರಿಯಿಂದ ಅರೆ ಸುಟ್ಟಂತಾಯಿತು. ಕಾಯಾದ ಮರವು ಮತ್ತು ಹೂಬಿಟ್ಟ ಬಳ್ಳಿ ಮುದುಡಿ ಹೋಯಿತು, ತುದಿ ಬಾಡಿತು. ಕಲ್ಲು ಸುಣ್ಣವು ಬೇಯುವಂತೆ ಉರಿಯಿತು, ಮರಳು ಹುರಿಗಡಲೆಯ ಕಾದ ಮರಳಾಯಿತು. ಕಾಡಿನ ಪ್ರಾಣಿಗಳು ಎಲ್ಲೂ ನೀರು ಸಿಗದೆ ಬಿಸಿಲ್ಗುದರೆಯನ್ನ ಕಂಡು ಅಲ್ಲಿ ನೀರಿದೆ, ನಾವು ಹೋಗಿ ಕುಡಿಯಬಹುದು ಎಂಬ ಭ್ರಮೆ ಆ ಪ್ರಾಣಿಗಳಿಗೆ ಉಂಟಾಯಿತು. ಪಕ್ಷಿಗಳಿಗೆ ನೀರಿಲ್ಲ, ಪಕ್ಷಿಗಳ ಗಂಟಲಲ್ಲಿ ಒಡಕು ಧ್ವನಿ ಹುಟ್ಟಿತು. ಈ ಮಧ್ಯೆ ಆಗಾಗ ಹಾವುಗಳು ಆಹಾರ ಸೇವನೆಯ ಹೊತ್ತು ಬಂತು ಎಂಬುದಾಗಿ ಎಲ್ಲೆಂದರಲ್ಲಿ ಸಂಚರಿಸಲು ತೊಡಗಿ ಪ್ರಾಣಭಯವನ್ನು ಉಂಟು ಮಾಡಿದವು. ದುಂಬಿಗಳು ಮಕರಂದವನ್ನು ಉಂಡ ಮೇಲೆ ಬಾಯಾರಿಕೆಯಾಗ್ತದೆ. ಆ ಬಾಯಾರಿ ಬಂದು ಎಳೆಯ ಹುಡುಗಿಯರು ಕೊಡಪಾನದಲ್ಲಿ ನೀರನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾಗ ಅದರಿಂದ ತುಳುಕುವಂತಹ ನೀರಿನ ಹನಿಯನ್ನು ಕುಡಿಯಲು ಪ್ರಾರಂಭಿಸಿದುವಂತೆ. ಇಷ್ಟು ತೀವ್ರವಾದ ಬೇಸಿಗೆ ಇದ್ದರೂ ಕೂಡ ಅಂದಿನ ಆ ಸುವಾಸಿನಿಯರು, ಆ ಮಹಿಳೆಯರು ತಮ್ಮ ಸೌಂದರ್ಯ ಪ್ರಜ್ಞೆಯಿಂದ ಒಂದು ಇಂಚೂ ಕೆಳಗೆ ಬರಲಿಲ್ಲ. ಕವಿ ಮುದ್ದಣ ಅದನ್ನ ನಮ್ಮ ಮುಂದೆ ಬಹಳ ಸೊಗಸಾಗಿ ಇಡ್ತಾ ಇದ್ದಾನೆ. ಹೆಂಗಸರು ರೇಷ್ಮೆಯ ಬಟ್ಟೆಯಿಂದ ಶೋಭಿಸಿದರು. ಮಾತ್ರವಲ್ಲ, ತಮ್ಮ ಮೈಗೆಲ್ಲ ಕರ್ಪೂರದ ಪುಡಿ ಬೆರೆಸಿದ ಶ್ರೀಗಂಧದ ಲೇಪನವನ್ನು ಮಾಡಿ ಘಮಘಮಿಸುತ್ತಾ ಇದ್ದರು. ಅದರ ಮೇಲೆ ಒಂದೆಳೆಯ ಮುತ್ತಿನ ಹಾರ, ಅವರ ತುರುಬಿನಲ್ಲಿ ಚೆನ್ನಾಗಿ ಅರಳಿದ ಸಂಜೆ ಮಲ್ಲಿಗೆಯ ಹೆಣೆದ ಮಾಲೆಯ ಮುಡಿ. ಮಹಾಕವಿ ಆ ಸ್ತ್ರೀ ಸೌಂದರ್ಯವನ್ನ ನಮ್ಮ ಮುಂದೆ ಇಡ್ತಾ ಇರುವಂತಹ ಬಗೆ ಅಷ್ಟು ಚಂದ. ಆ ತೀವ್ರವಾದ ಗ್ರೀಷ್ಮರಾಜನ ಅಧಿಕಾರದ ನಡುವೆಯೂ ಕೂಡ ಆ ಮಹಿಳೆಯರು ನೋಡಲು ತುಂಬಾ ಆಕರ್ಷಕರಾದರು.
ಬಟ್ಟೆಗರು ಅರವಟ್ಟಿಗೆಯ ಬಾಲೆಯರ ನಯನಾತಿಥಿಗಳಾದ ಬಿರಯಿಗಳ ಬಿಸುಸುಯಿಲಿಂ ಪೊರೆದುದೆನೆ ಬನಗಾಳಿ ಬೆಚ್ಚನೆ ತೀಡಿದುದು ಬನಗಾಳಿ ಬೆಚ್ಚನೆ ತೀಡಿದುದು. ಲೋಗ ತೃಷ್ಣೆಗೊಂಡರ್ ಭಾಸ್ಕರನು ಆಗಳುಂ ಕಾಯ್ಪಿನೊಳಿರ್ದಂ ಇಂತು ಬಂದ ಕಡೆಯ ಕಡುವೆ ಸಗೆಯೊಳಂ ತುರಂಗಂ ಮುಂತೆ ಮುಂತೆ ಪೋಗೆ ಪೋಗೆ ಮುಂತೆ ಮುಂತೆ ಪೋಗೆ ಪೋಗೆ.
ಆಗ ಎಲ್ಲ ನಡೆದುಕೊಂಡೇ ಒಂದೂರಿಂದ ಇನ್ನೊಂದೂರಿಗೆ ಹೋಗುತ್ತಿದ್ದಂತಹ ಕಾಲ. ಮಹಾಕವಿ ಹೇಳ್ತಾನೆ, ದಾರಿ ಹೋಕರು ಅರವಟ್ಟಿಗೆಯ ಮಧ್ಯೆ ಮಧ್ಯೆ ನೀರು, ಮಜ್ಜಿಗೆ ಇತ್ಯಾದಿ ಪಾನೀಯಗಳನ್ನು ದಾರಿಹೋಕರಿಗೆ ಕೊಡುವಂತಹ ಅರವಟ್ಟಿಗೆಯ ಅಲ್ಲಿ ಬಾಲಕಿಯರಿದ್ರಂತೆ ಅವರ ಕಣ್ಣಿಗೆ ಕಾಣಿಸಿಕೊಂಡರು. ಗಾಳಿ ಬೀಸಿತು, ಬಹಳ ಬಿಸಿ ಇತ್ತಂತೆ ಅದು. ವಿರಹಿಗಳ ಬಿಸಿಯಾದ ಉಸಿರಿನಿಂದ ಬೆರೆತುಕೊಂಡಿದೆಯೋ ಎಂಬಂತೆ. ಈ ಉತ್ಪ್ರೇಕ್ಷಾಲಂಕಾರದಲ್ಲಿ ಹಲವಾರು ಕವಿಗಳಿಗೆ ಬಹಳ ಇಷ್ಟ, ನಮ್ಮ ಮುದ್ದಣನಿಗೂ ಅಂತೇವೆ. ಆ ಗಾಳಿ ಬಿಸಿಯಾದದ್ದು ವಿರಹಿಗಳ ಬಿಸಿ ಉಸಿರಿನಿಂದಲೋ ಎಂಬ ಹಾಗೆ ಕಾಡಿನ ಗಾಳಿ ಬಿಸಿಯಾಗಿ ಬೀಸಿತು. ಜನರು ಬಾಯಾರಿಕೆಯಿಂದ ಬಳಲಿದರೂ ಸೂರ್ಯನು ಮಾತ್ರ ಇವು ಯಾವುದನ್ನೂ ಲೆಕ್ಕಿಸದೆ ಪ್ರಖರವಾಗಿ ಉರಿಯುತ್ತಲೇ ಇದ್ದನು.
ಹೀಗೆ ಈ ಯಜ್ಞೀಯಾಶ್ವವು ಸಂಚಾರ ಮಾಡ್ತಾ ಇದ್ದಾಗ ಬಂದಂತಹ ಕೊನೆಯ ಕಡುಬೇಸಗೆ. ಈ ಸಂದರ್ಭದಲ್ಲಿ ಕುದುರೆಯು ಮುಂದಕ್ಕೆ ಮುಂದಕ್ಕೆ ಸಾಗ್ತಾ ಇರುವ ಸಂದರ್ಭದಲ್ಲಿ
ಅಂದಂದು ಚಾಳ ಪೇರೊಡಲಿನ್ ಉಗಿದುಂ ಬಗಿದುಂ ಪೊರದೆಗೆದ ಬೆಳ್ವಕ್ಕದ ತುಂಬುವೆರೆಗಳನ್ನೊಟ್ಟಿಸಿ ಮೂಸೆಯೊಳಿಟ್ಟು ತಿದಿಯೊತ್ತಿ ಕರಗಿಸಿಯುಂ ಎರೆದುಂ ಕಂಡರಿಸಿಯುಂ ಹಳಿದು ಕೆತ್ತಿಯುಂ ಬೆಚ್ಚುಂ ನಯಸಾಣೆ ವಿಡಿದುಂ ಸಮೆದುದು ಎಂಬಂತಿರೆ ತಳ ತಳನೆ ಪೊಳೆದು ಬಿತ್ತರಂ ಪಡೆದ ಬಿದುಗಲ್ಲ ಸುತ್ತಣ ಮೆಟ್ಟಡಿಯುಂ ಪಾಸಿದ ತಣ್ಗದಿರರೆಯ ಪಾದವಟ್ಟಿಗೆಗಳೊಳಗೆ ಏರಿಯ ನಿಡುಮರಂಗಳ ಇರುಂಬಿನ ಕಳ್ತಲೆಯನ್ ಒಳಕೊಂಡು ಬೆಳರ್ಮಣ್ಣ ಪೊಸಕಡಾಯದೊಳ್ ತುಂಬಿದ ನೀಲಿಯ ತನಿರಸಮೆಂಬಂತಿರೆ. ಕಲಿಂದ ಜಯ ಕರ್ಮಡುವಿನ ಒಂದು ಪೊಳಬಿಂ ಗುಂಪಿಂ ತೋರ್ಪ ತಿಳಿ ನೀರಿಂ ತುಂಬಿ ತುಳುಂಕುವ ತಿಳಿ ನೀರ್ಗೆಡೆಯೆಡೆಯೊಳ್ ಕಾರಿರುಳ್ ಆಗಸದೊಳ್ ಇಡಿಗಿರಿದ ತಾರೆಗಳ ಪಾಂಗಿನುಳ್ಳಲರ್ದು ರೈಯಂ ಒಪ್ಪುವ ಬೆಳ್ದಾವರಗಳಿಂ ರೈಯಂ ಒಪ್ಪುವ ಬೆಳ್ದಾವರೆಗಳಿಂ
ಇಷ್ಟು ತೀವ್ರವಾದ ಬೇಸಿಗೆಯ ಝಳ ಅಲ್ಲಿದ್ದರೂ ಕೂಡ ಆ ಕುದುರೆ ಮುಂದುವರಿಯುತ್ತಾ ಇದ್ದಂತೆ ಒಂದು ಅತ್ಯಂತ ಚೆಲುವಿನ ಒಂದು ಕೊಳವನ್ನು ನೋಡುತ್ತಾರೆ. ಆ ಕೊಳಕ್ಕೆ ಮೆಟ್ಟಿಲುಗಳನ್ನು ಕಟ್ಟಿದ್ದಾರೆ. ಇಷ್ಟು ಹೇಳಿದರೆ ನಮ್ಮ ಕವಿಗೆ ತೃಪ್ತಿ ಆಗೋದಿಲ್ಲ. ಹೇಳ್ತಾನೆ, ಆಗಾಗ ರಾಹುವಿನ ದೊಡ್ಡ ಹೊಟ್ಟೆಯಿಂದ ಹರಿದು ಸೀಳಿ ಹೊರತೆಗೆದ ಶುಕ್ಲ ಪಕ್ಷದ ಪೂರ್ಣಚಂದ್ರರುಗಳನ್ನು ಒಂದೆಡೆ ರಾಶಿ ಹಾಕಿ ಅವರನ್ನೆಲ್ಲ ಒಂದು ಮೂಸೆಯಲ್ಲಿಟ್ಟು ತಿದಿ ಒತ್ತಿ ಅವರನ್ನೆಲ್ಲ ಕರಗಿಸಿ ಎರೆದು ಚಿತ್ರಿಸಿ ಕೊಡತಿಯಿಂದ ಹೊಡೆದು ಕೆತ್ತುವಲ್ಲಿ ಕೆತ್ತಿ ಬೆಸುಗೆ ಹಾಕಿ ನಯವಾದ ಸಾಣೆ ಹಿಡಿದು ನಿರ್ಮಿಸಲಾಗಿದೆಯೋ ಎಂಬಂತೆ ತಳತಳನೆ ಹೊಳೆದು ವಿಸ್ತಾರವಾಗಿರುವ ಚಂದ್ರಕಾಂತ ಶಿಲೆಯ ಸುತ್ತಣ ಮೆಟ್ಟಲುಗಳಿಂದ. ಹಾಗಿದ್ದರೆ ಆ ಮೆಟ್ಟಲುಗಳ ಶ್ರೇಷ್ಠತೆಯನ್ನ ಎಷ್ಟು ಹೇಳಿದರೂ ಸಾಲದು. ಮಾತ್ರವಲ್ಲ, ಹಾಸಿದ ಚಂದ್ರಕಾಂತ ಶಿಲೆಯ ಮೆಟ್ಟಲುಗಳ ದಂಡೆಯ ಉದ್ದವಾದ ಮರಗಳ ಇಕ್ಕಟ್ಟಿನಲ್ಲಿ ಕತ್ತಲೆಯನ್ನು ಸೇರಿಸಿಕೊಂಡು ಬಿಳಿ ಮಣ್ಣಿನ ಕಠಾರದಲ್ಲಿ ತುಂಬಿದ ನೀಲಿಯ ಮಧುರ ರಸವೋ ಎಂಬಂತೆ ಕಾಳಿಂದಿಯ ಅಂದರೆ ಯಮುನಾ ನದಿಯ ಕಪ್ಪನೆಯ ಮಡುವಿನ ಒಂದು ಹೊಳಪು ಮತ್ತು ಆಳದಿಂದ ಕೂಡಿಕೊಂಡು ಶೋಭಿಸುವಂತಹ ತಿಳಿಯಾದ ನೀರುಗಳಿಂದ ತುಂಬಿ ತುಳುಕುವ ನೀರಿನ ಎಡೆ ಎಡೆಯಲ್ಲಿ ಕಾಳರಾತ್ರಿಯ ಆಕಾಶದಲ್ಲಿ ಒತ್ತೊತ್ತಾಗಿ ತುಂಬಿಕೊಂಡಿರುವ ನಕ್ಷತ್ರಗಳ ಹಾಗೆ ಚೆನ್ನಾಗಿ ಅರಳಿ ಸೊಗಸಾಗಿ ಶೋಭಿಸುವ ಬೆಳ್ದಾವರೆಗಳಿಂದ ಆ ಸರೋವರವು
ಬಂಡು ಒಸರುವ ಪುಂಡರೀಕಮಂ ಬಂಡು ಒಸರುವ ಪುಂಡರೀಕಮಂ ನರುಗಂಪಿನ ಬಳಿಗೊಂಡೈ ತಂದು ಕಮಲೆಯ ಮುಖ ಕಮಲದ ಕತ್ತುರಿ ಬೊಟ್ಟನನ್ ಅನುಕರಿಸಿ ಮುಸುರಿ ಮೊರೆವ ಮರಿದುಂಬಿಗಳಿಂ ಬಂದೆರಗಿ ಬಂಡಿನಲರುಡಿಯಿಂ.
ಪೊರೆದ ಪರಮೆವರಿಯಂ ಕೋಶದ ಎಳ ಬೀಳ್ತುಗೆತ್ತು ಕರ್ದುಂಕಲೆಂದು ಔವಳಿಸುವ ಬಾಲಹಂಸಗಳಿಂ ಮೆಲ್ಲ ಮೆಲ್ಲನೆ ನಡೆದುಂ ಪಾರೆಯುಂ ಪೋಪ ಬಾಲಹಂಸೆಗಳಿಂ ಬೆಳ್ವಕ್ಕೆಯ ಬಿಗಿರ್ಪಿಂ ನೀರೊಳ್ ಒಳಗೊಳಗೆ ಮೈಗರೆವ ಮೀಂಗಳಿಂ ಮೀಂಗಳ ನೀರ್ವಕ್ಕಿಗಳ ಕಿರುಗಾಳಿಯ ಅಲೆಪದಿಂ ಕಾಲ್ಪರಿವ ತೆರೆಯಿಂ ಒಂದು ಕೊಳಂ ಪಗಲ್ವೆಣ್ಣ ಕೈಪಿಡಿಯೆಂಬಂತಿರೆ ಸೊಗೈಸಿದತ್ತು ಪಗಲ್ವೆಣ್ಣ ಕೈ ಪಿಡಿಯೆಂಬಂತಿರೆ ಸೊಗೈಸಿದತು ಸೊಗೈಸಿದತು.
ಓಹ್, ಅದೆಷ್ಟು ಚೆಲುವಿನ ಸರೋವರ ಅದು! ಅಲ್ಲಿ ಜೇನು ಒಸರುವ ತಾವರೆಯನ್ನು ನೋಡ್ತಾರೆ. ಅದೇ ಸವಿಯ ಪರಿಮಳದ ಜಾಡು ಹಿಡಿದು ಬಂದು ಲಕ್ಷ್ಮೀದೇವಿಯ ಮುಖಕಮಲದ ಕಸ್ತೂರಿ ತಿಲಕವನ್ನು ಅನುಕರಣೆ ಮಾಡಿ ಮುತ್ತಿ ಝೇಂಕರಿಸುವ ಮರಿದುಂಬಿಗಳಿಂದ, ಅದೇ ರೀತಿ ಬಂದು ಮುತ್ತಿ ಝೇಂಕರಿಸುವ ಪುಷ್ಪರಸ ಮತ್ತು ಪರಾಗ ಇವುಗಳಿಂದ ಮಿಶ್ರಿತವಾದ ತುಂಬಿಯ ಮರಿಯನ್ನು ಇದು ಬಹುಶಃ ಕೋಶದ ಎಳೆಯ ಬೀಜವೋ ಎಂದು ಭ್ರಮಿಸಿ ಕುಕ್ಕಲೆಂದು ಮುಗಿಬೀಳುವ ಎಳೆಹಂಸಗಳಿಂದ, ಮೆಲ್ಲ ಮೆಲ್ಲನೆ ನಡೆದು ಹಾರಿ ಹೋಗುವ ಇತರ ಹಂಸಗಳಿಂದ, ಬೆಳ್ಳಕ್ಕಿ ಅಥವಾ ಬಕಪಕ್ಷಿಯ ಹೆದರಿಕೆಯಿಂದ ನೀರಿನಲ್ಲಿ ಒಳಗೊಳಗೆ ಮಾಯವಾಗುವ ಮೀನುಗಳಿಂದ, ಮೀನುಗಳ ಮತ್ತು ಕಿರುಹಕ್ಕಿಗಳ ಕಿರುಗಾಳಿಯ ಬೀಸಾಟದಿಂದ, ತೊರೆಯಾಗಿ ಹರಿವ ತೆರೆಯಿಂದ ಆ ಒಂದು ಕೊಳವು ಹಗಲು ಎಂಬ ಹೆಣ್ಣಿನ ಕನ್ನಡಿಯಂತೆ ಅತ್ಯಂತ ಸೊಗಸಾಗಿತ್ತು. ಆ ಕೊಳದ ಮಹಿಮೆ ವರ್ಣಿಸಲು ಅಸಾಧ್ಯ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣು ಪ್ರಸಾದ್, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.